ಸ್ಯಾಂಡಲ್ವುಡ್ನ ನಟ ಅಜಯ್ ರಾವ್ ಅವರ ದಾಂಪತ್ಯದಲ್ಲಿ ಬಿರುಕು ಮೂಡಿದೆ. ಹೌದು, ಅಜಯ್ ರಾವ್ ಅವರ ಪತ್ನಿ ಸ್ವಪ್ನ ರಾವ್ ಅವರು ಕೋರ್ಟ್ಗೆ ಡೈವೋರ್ಸ್ ವಿಚಾರವಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಎಂದು ಈಗ ಎಲ್ಲೆಡೆ ಸುದ್ದಿ ಹರಿದಾಡುತ್ತಿದೆ. ಅಷ್ಟಕ್ಕೂ ನಟ ಅಜಯ್ ರಾವ್ ಹಾಗೂ ಅವರ ಪತ್ನಿ ಸ್ವಪ್ನ ರಾವ್ ನಡುವೆ ಆಗಿದ್ದಾದ್ರೂ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಜಯ್ ರಾವ್ ಹಾಗೂ ಸ್ವಪ್ನ ರಾವ್ ಅವರು ಪ್ರೀತಿಸಿ ಮದುವೆಯಾಗಿದ್ದರು. ಇವರಿಗೆ ಒಬ್ಬಳು ಮುದ್ದಾದ ಮಗಳು ಸಹ ಇದ್ದಾಳೆ. ಆದರೆ ಈಗ ಅಜಯ್ ರಾವ್ ಅವರ ಪತ್ನಿ ಸ್ವಪ್ನ ರಾವ್ ಅವರು ಕೋರ್ಟ್ಗೆ ಡಿವೋರ್ಸ್ ವಿಚಾರವಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಹೌದು, ಡಿವೋರ್ಸ್ಗೆ ಅರ್ಜಿ ಸಲ್ಲಿಸಲು ಕಾರಣವಾದರೂ ಏನು ಎಂದು ನೋಡೋದಾದ್ರೆ, ಪತ್ನಿ ಸ್ವಪ್ನ ರಾವ್ ಅವರು ಕೌಟುಂಬಿಕ ದೌರ್ಜನ್ಯ ಕಾಯ್ದೆಯಡಿ ದೂರನ್ನ ಕೊಟ್ಟಿದ್ದಾರೆ ಅಜಯ್ ರಾವ್ ಅವರ ಮೇಲೆ. ಆದರೆ ಇದರ ಬಗ್ಗೆ ಅಜಯ್ ರಾವ್ ಅವರು ಇನ್ನೂ ಸ್ಪಷ್ಟವಾಗಿ ಮಾಹಿತಿಯನ್ನ ಕೊಟ್ಟಿಲ್ಲ ಅಂತಾನೆ ಹೇಳಬೇಕು. ಆದರೆ ಅವರು ಪತ್ನಿ ಸ್ವಪ್ನ ರಾವ್ ಅವರು ಕೋರ್ಟ್ಗೆ ಡಿವೋರ್ಸ್ಗೆ ಅರ್ಜಿ ಹಾಕಿರೋದು ಸತ್ಯ ಎಂದು ಮಾಹಿತಿ ದೊರೆಯುತ್ತಿದೆ. ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದಾದ ಮೇಲೆ ಒಂದು ಹೊಡೆತಗಳು ಬೀಳುತ್ತಲೇ ಇದೆ. ಸೊ ಇದು ಎಲ್ಲ ಇಂಡಸ್ಟ್ರಿಯಲ್ಲೂ ಕಾಮನ್ ಅಂತಾನೆ ಹೇಳಬೇಕು. ಆದರೆ ನಟ ಅಜಯ್ ರಾವ್ ಅವರು ಯುದ್ಧಕಾಂಡ ಟು ಸಕ್ಸಸ್ನ ಖುಷಿಯಲ್ಲಿ ಇದ್ದರು. ಆದರೆ ಈ ವಿಚಾರವು ಎಷ್ಟರ ಮಟ್ಟಿಗೆ ಅವರಿಗೆ ಇನ್ನೂ ದುಃಖವೆನಿಸುತ್ತದೆ ಎಂದು ಅವರೇ ಮುಂದೆ ಬಂದು ಸ್ಪಷ್ಟವಾಗಿ ಹೇಳಬೇಕು. ಸೊ ನಟ ಅಜಯ್ ರಾವ್ ಅವರ ದಾಂಪತ್ಯದಲ್ಲಿ ಬಿರುಕು ಮೂಡಿರೋದು ನಿಮಗೆ ಏನನಿಸುತ್ತದೆ ಎಂದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಸೊ ಅಜಯ್ ರಾವ್ ಅವರ ಫ್ಯಾನ್ ಆಗಿದ್ದರೆ ನಿಮ್ಮ ಅಭಿಪ್ರಾಯವನ್ನು ಸಹ ತಿಳಿಸಿ. ಸೊ ಮತ್ತೊಂದು ಸುದ್ದಿಯೊಂದಿಗೆ ಸಿಗೋಣ. ಇದಾಗಿತ್ತು ಇಂದಿನ ಪ್ರಮುಖ ಸುದ್ದಿ. ಎಲ್ಲರಿಗೂ ನಮಸ್ಕಾರ.